ಇವತ್ತಿನ ವಿಷಯ ಶಿವಾವತಾರಿ ಸಿದ್ಧಾರೂಢ. ಅವತಾರ ಎಲ್ಲ ಸಮಯದೊಳಗೂ ಆಗಂಗಿಲ್ಲ. ಅವತಾರ ಯಾವಾಗ ಆಗ್ತದ ಅಂತ ಕೇಳಿದ್ರೆ ಪಾಪ ಕರ್ಮಗಳು ಹೆಚ್ಚಾಗಿರಬೇಕು. ಜಗತ್ತಿನೊಳಗ ಜನ ಎಲ್ಲ ಧರ್ಮದ ದಾರಿಯನ್ನ ಬಿಟ್ಟಿರಬೇಕು. ಅಧರ್ಮವೇ ಧರ್ಮ ಅಂತ ತಿಳ್ಕೊಂಡು ಅದನ್ನ ಆಚರಣೆ ಮಾಡ್ತಾ ಮಾನವ ಧರ್ಮವನ್ನ ಮರೆತು ಮೃಗದಂತೆ ವರ್ತನೆಯನ್ನ ಮಾಡುವ ಸಂದರ್ಭದಲ್ಲಿ ಭಗವಂತನ ಅವತಾರ ಆಗುತ್ತದೆ. ಇಲ್ಲಿ ಲಕ್ಷಣ ಬರೀತಾರ. ಅವತಾರದ ಉದ್ದೇಶ ಮೊದಲು ಹೇಳ್ತನು, ಆಮೇಲೆ ಅವತಾರ ಅಂದ್ರೆ ಏನು ಹೇಳ್ತಾನೆ ಅದನ್ನ ಬಾಕಿ ಆಮೇಲೆ ಹೇಳ್ತೀನಿ. ಅವತಾರ ಆಗುವಂತಹ ಉದ್ದೇಶ ಏನು ಅಂದ್ರೆ ದುಷ್ಕೃತಿ ವಿನಾಶ ಪೂರ್ವಕ ಸದ್ಧರ್ಮ ಸಂಸ್ಥಾಪನಂ. ನೋಡ್ರಿ, ಪಾಪ ಕರ್ಮಗಳನ್ನ ನಿವೃತ್ತಿ ಮಾಡಿ ಸದ್ಧರ್ಮ ಅಂದ್ರೆ ಏನ್ರಿ? ಮನುಷ್ಯ ಧರ್ಮ. ಮನುಷ್ಯ ಧರ್ಮ ಯಾವ್ದ್ರಿ? ದಾನ, ಧರ್ಮ, ಪರೋಪಕಾರ, ಗುರುಭಕ್ತಿ, ಸೇವಾ, ಕರುಣೆ, ಸತ್ಕಲೆ, ಅಷ್ಟೇ ಅಲ್ದನ ವಿನಯ, ಪರಸ್ಪರ ಪ್ರಪಂಚವನ್ನ ಎಲ್ಲರನ್ನ ನಮ್ಮವರು ಅಂಥೇಳಿ ಪ್ರೇಮ ಮಾಡುವ ಗುಣ ಇವೇನದಾವ ಅಂದ್ರ ಇವು ಮನುಷ್ಯನ ಗುಣ ಅದಾವು. ಇಂತಹ ಗುಣಗಳನ್ನ ಜಗತ್ತಿಗೆ ಉಪದೇಶ ಮಾಡಿ ಅದನ್ನ ಪ್ರತಿಷ್ಠಾಪನೆ ಮಾಡಾಕನ ಭಗವಂತ ಬರ್ತಾನ. ಎಲ್ಲಾರು ಶಿವಾಂಶರಾಗಿರಬಹುದು, ದೇವಾಂಶರಾಗಿರಬಹುದು, ಆದರೆ ದೇವನೇ ಡೈರೆಕ್ಟ್ ಬರೋದು ಕ್ವಚಿತ. ಒಂದು ಮಾತು ಹೇಳ್ತೀನಿ, ಡೈರೆಕ್ಟ ಮುಖ್ಯಮಂತ್ರಿ ಬರುವುದು ಬ್ಯಾರೆ ಊರಿಗೆ, ಎಮ್ ಎಲ್ ಎ ಬರುವುದು ಬ್ಯಾರೆ. ತಿಳಿತಿಲ್ರಿ? ಎಮ್ ಎಲ್ ಎ ಅಂದ್ರ ಹೆಂಗ ಅಂತ ಕೇಳಿದ್ರ ಅವರು ದೇವನ ಅಂಶ ಇದ್ದಂಗ. ಮತ್ತು ಈ ಈ ಮತ್ತು ನೀವು ಎಮ್ ಎಲ್ ಎ ಅಂತಂದ್ರೆ ಮತ್ತೆ ಬೇರೆ ತಿಳ್ಕೊಂಡು ಕೂತೀರಿ. ದೇವರ ಅಂಶ ಅಂದ್ರೇನು? ದೇವತಾ ಆಜ್ಞೆಯೊಂದಿಗೆ ಪರಮಾತ್ಮನ ಆಜ್ಞೆಯನ್ನ ಧರಿಸಿ ಬಂದವರು ದೇವಾಂಶ ಸಂಭೂತರು. ತಿಳಿತಿಲ್ರಿ? ಸಾಕ್ಷಾತ್ ದೇವನೇ ಬಂದ ಅಂದ್ರ ಅದು ಅವತಾರ. ಲಕ್ಷ ಕೊಟ್ಟು ಕೇಳ್ರಿ, ಎಲ್ಲರಿಗೂ ಅವತಾರ ಪುರುಷರ ಅವತಾರ ಪುರುಷರ ಅಂತೇಳಿ ಎಲ್ಲ ಶಬ್ದಕ್ಕೆ ನಾವೆಲ್ಲ ಭ್ರಂಶ ಮಾಡಿ ಹಾಕಾಕತ್ತೀವಿ ಎಲ್ಲ ಥರ.
ಎಲ್ಲಾರು ಅವತಾರಿಗಳಾಗಕ್ಕೆ ಸಾಧ್ಯ ಇಲ್ಲ. ಅವತಾರ ಅಂದ್ರೆ ಏನು ಅಂತ ಕೇಳಿದ್ರ ಸರ್ವತಾ ವಿಲುಪ್ತ ಅವಿಲುಪ್ತ ಜ್ಞಾನ ಕ್ರಿಯಾಶಕ್ತಿತ್ವೇ ಸತಿ ಸಾಕ್ಷಾನ್ಮಾಯಿಕ ವಿಲಾಸವತ್ವಂ. ನೋಡ್ರಿ, ಅವತಾರ ಅಂದ್ರೆ ಹೆಂಗಿರ್ತದ ಅಂತ ಕೇಳಿದ್ರೆ ಅದು ಶರೀರ ಮಾಯಿಕ ಉಳ್ಳಂತ ಶರೀರ ಇರ್ತದದು. ಹೆಂಗ ಅಂತ ಕೇಳಿದ್ರ ಎಲ್ಲಿನೂ ನಜರ ಚೂಕ ಆಗಲಾರದಂತಹ ವ್ಯಕ್ತಿತ್ವವನ್ನ ಪಡ್ಕೊಂಡ್ ಬಂದಿರ್ತದ ಅದು. ಎದೆದ್ರೊಳಗ ಅಂತಂದ್ರ ಒಂದು ಜ್ಞಾನದೊಳಗ, ಅನುಭವದೊಳಗ, ಕ್ರಿಯೆಯಲ್ಲಿ, ಶಕ್ತಿಯಲ್ಲಿ ಎಳ್ಳು ಕಾಳಷ್ಟಲ್ಲ, ಸೂಜಿ ಮೊನೆಯಷ್ಟು ಕೂಡ ಕೊರತೆ ಇರಲಾರದನ ಹೆಂಗ್ ಇರ್ತದಂತಂದ್ರ ತನ್ನ ಶರೀರದ ಪ್ರಾರಬ್ಧದ ರಚನೆಯನ್ನ ತಾನೇ ಮಾಡ್ಕೊಂಡು ಬಂದಂತಹ ಆ ವ್ಯಕ್ತಿತ್ವಕ್ಕೆ ಏನನ್ನಬೇಕು ಅಂತ ಕೇಳಿದ್ರ ಅವತಾರ ಅಂತ ಕರಿಬೇಕು. ತಿಳಿತಿಲ್ರಿ? ಯಾಕ ಅಂತ ಕೇಳಿದ್ರ ಎಲ್ಲಾರು ಅವತಾರ ತಾಳ್ತಾರಂತ ಅಲ್ಲ, ದೇವರ ಆಜ್ಞೆಯೊಂದಿಗೆ ಆಜ್ಞಾ ಧರಿಸಿ ಬರುವುದು ಬ್ಯಾರೆ, ದೇವರೇ ಬರುವುದು ಬ್ಯಾರೆ. ಉಸ್ತುವಾರಿ ಸಚಿವರಂದ್ರ ಮುಖ್ಯಮಂತ್ರಿಗಳು ಹೇಳಿರ್ತಾರೆ, ಈ ಜಿಲ್ಲಾದ ಉಸ್ತುವಾರಿ ಆಗಪ್ಪ ನೀನು ಅಂತೇಳಿ. ಆದ್ರ ಮುಖ್ಯಮಂತ್ರಿ ಇಡೀ ರಾಜ್ಯಕ್ಕನ ಮುಖ್ಯಮಂತ್ರಿ, ಇಡೀ ರಾಜ್ಯನ ಅವನ ಕೈಯಾಗಿರ್ತದ. ಹಂಗ ಇಡೀ ಶಕ್ತಿ, ಜ್ಞಾನ ಇವೆಲ್ಲವನ್ನ ಯಾರ ಕೈಯಾಗಿ ಯಾರ ಕೈಯಾಗಿ ಇಟ್ಕೊಂಡಿರ್ತಾರಲ್ಲ ಅವ್ರು ಅವತಾರಿಕರು ಅಂತ ಅನ್ಬೋದು. ಇದನ್ನ ಯಾಕೆ ಹೇಳಾಕತ್ತೀನಿ ಅಂತಂದ್ರ ಸಿದ್ಧಾರೂಢ ಅಪ್ಪಗ ಏಕಕಾಲದಲ್ಲಿ ಹಲವು ರೂಪಗಳನ್ನು ಧರಿಸತಕ್ಕಂತಹ ಶಕ್ತಿ ಇತ್ತು. ಆ ಶಕ್ತಿ ರಾಮಕೃಷ್ಣಾದಿಗಳಿಗೆ ಮಾತ್ರ ಇತ್ತು, ರಾಮನಿಗೆ ಇತ್ತು, ಕೃಷ್ಣನಿಗೆ ಇತ್ತು. ಅರ್ಥ ಮಾಡ್ಕೊಳ್ರಿ ನೀವು. ರಾಮನಿಗೆ, ಶ್ರೀರಾಮಚಂದ್ರನಿಗೆ ಇತ್ತು, ಶ್ರೀಕೃಷ್ಣ ಪರಮಾತ್ಮನಿಗೆ ಇತ್ತು. ಎಲ್ಲಿ ದ್ವಾರಕ, ಎಲ್ಲಿ ಯಾವ್ದಿದು ಹಸ್ತಿನಾವತಿ, ದ್ವಾರಕೆಯಲ್ಲಿ ಇರ್ತಕ್ಕಂತಹ ಕೃಷ್ಣ ಹಸ್ತಿನಾವತಿಗೆ ಬಂದು ಆಕಿಗೆ ಸೀರೆಯನ್ನ ದ್ರೌಪದಿಗೆ ಅಕ್ಷಯ ಅಂಬರವನ್ನ ಕೊಡ್ತಾನ ಅಂತಂದ್ರ ಅದು ಮಾಯಿಕ ಶರೀರ ಅದ, ಅದು ಹಲವು ರೂಪಗಳನ್ನ ತಾಳತಕ್ಕಂತಹ ಶಕ್ತಿ ದೇವರಿಗೆ ಒಬ್ಬರಿಗೆ ಐತಿ. ಆ ದೇವರು ಯಾರದಾರ ಅಂತಂದ್ರೆ ಇಂದಿನ ಕಲಿಯುಗದೊಳಗೆ ನಮ್ಮ ಅಪ್ಪ ಸಿದ್ಧಾರೂಢ ಅದಾನ, ಬೇರೆ ಯಾರೂ ಅಲ್ಲ. ಹಲವು ರೂಪಗಳಲ್ಲಿ ಹಲವು ಅವತಾರಗಳನ್ನ ಯಾರು ಹೆಂಗ ಪೂಜಾ ಮಾಡ್ಯಾರ ಅಪ್ಪ ಅವ್ರಿಗೆ ಹಂಗ ಕಂಡಾನ. ಯಾರು ಯಾವ ದೃಷ್ಟಿಯಿಂದ ನೋಡ್ಯಾರ ಅವ್ರಿಗೆ ಅದೇ ಆಗಿ ಕಂಡನ್ನ ನಮ್ಮ ಅಪ್ಪ ಸಿದ್ಧಾರೂಢ.
ಹೆಂಗದ ನೋಡ್ರಿ, ಎಂಥ ಆಶ್ಚರ್ಯ ಅದ. ಭಕ್ತನ ಭಾವನಾ, ಶಿಷ್ಯನ ಭಾವನಾ ಯಾವ ತೆರನಾಗಿ ಇದೆಯೋ ಅದೇ ರೀತಿಯಾಗಿ ಸಿದ್ಧಾರೂಢಪ್ಪ ಒಲದಾನವರಿಗೆ. ಎದ್ರಾಗ ನೋಡ್ತಿ ಅದ್ರಾಗ ಸಿದ್ಧಾರೂಢಪ್ಪ ಒಲದಾನ ಎಲ್ಲರಿಗಿನು. ನಿಮಗೊಂದು ಆಶ್ಚರ್ಯ ಹೇಳ್ತೀನಿ. ರಮಾಬಾಯಿ ಅನ್ನಕ್ಕೆ, ರಮಾಕಾಂತ ಅನ್ನುವಂತಹ ರಮಾಬಾಯಿ, ರಮಾಕಾಂತ ಅನ್ನುವಂತಹ ಗಂಡ ಹೆಂಡತಿ ಬ್ರಾಹ್ಮಣರು. ಅವ್ರಿಗೆ ಮಕ್ಕಳಿದ್ದಿದ್ದಿಲ್ಲ. ತಾಯಿ ಆ ಹೆಣ್ಮಗಳು ಗರ್ಭವತಿ ಆಗುತ್ತಿದ್ಲು, ಅಬಾರ್ಷನ್ ಆಕಿತ್ತು. ಹಿಂಗ ನಾಲ್ಕೈದಾದು. ಯಾವಾಕೇನ ಒಬ್ಬ ಕೋಣೆನ ಕೇಳಿದ್ಲತ್ತೆ, ಯವ್ವ ಎಂಥವ್ ಸಿದ್ಧಾರೂಢ ಅಪ್ಪ ಅದನ್ನ ಹೋಗು ನಡ್ರಿ ಅಂತ. ಬಾ ಅಲ್ಲಿ ಅಪ್ಪನ ದಯದಿಂದ ಎಲ್ಲ ಆಕತಿ ಅಂತೇಳಿ ಹೋದಾಗ ಸಾಯಂಕಾಲದ ಸಮಯದೊಳಗೆ ಆರತಿ ಮಾಡಿ ಎಲ್ಲರೂ ದರ್ಶನ ಮಾಡ್ಕೊಂಡು ಹೋಗುವಾಗ ಈ ತಾಯಿ ಹೋಗಿ ಅಪ್ಪನ ಪಾದಕ್ಕೆ ಬಿದ್ಲು. ಹೇಳುವ ತಂಗಿ ಏನು ವಿಚಾರ ಅಂದ್ರೆ, ಯಪ್ಪ ನಂದು ಹಿಂಗೆ ಆಗ್ಯದ ಅಂತಂದ್ರೆ ಸಿದ್ಧಾರೂಢ ಅಪ್ಪ ಆಕಿ ಉಡ್ಯಾಗ ಉತ್ತೊತ್ತಿ ಇಟ್ಟ. ಇಲ್ಲವ ನಿನಗೆ ಮಗ ಪ್ರಾಪ್ತ ಆಗ್ತಾನೆ, ನಿನಗೆ ಮಕ್ಕಳು ಆಗ್ತಾವ ತಗೋ ಅಂತೇಳಿ ಸಿದ್ಧಾರೂಢ ಅಜ್ಜ ಹೇಳಿದ್ರು. ಆಕಿ ಸಂಕಲ್ಪ ಮಾಡಿದ್ಲತ್ ಮನೆಗೆ ಬಂದ, ನನ್ನ ಮಗ ಪೂರ್ಣ ಆಯುಷ್ಯ ಉಳ್ಳವಾದ ಅಂತಂದ್ರ ನನ್ನ ಮಗನ ಮೌಂಜಿ ಕಾರ್ಯಕ್ರಮ, ಮುಂಜಿ ಕಾರ್ಯಕ್ರಮ ಅಂತಾರ. ಬ್ರಹ್ಮೋಪದೇಶವನ್ನು ಗಾಯತ್ರಿ ಮಂತ್ರದ ಉಪದೇಶ ಮಾಡುವಾಗ ಮುಂಜುವಿ ಮಾಡ್ತಾರೆ. ಪಂಚಾಡ್ರ ಮಂದಿ ಅಟ್ಟ, ಪಂಚಾಡ್ರ ಅಂದ್ರೆ ಯಾರು ಜನಿವಾರ ಧರಿಸಿರ್ತಾರಲ್ಲ ಅವರೆಲ್ಲರೂ ಮುಂಜುವಿ ಮಾಡ್ತಾರೆ. ನನ್ನ ಮಗನ ಮುಂಜುವಿ ಮಾಡುವ ಹೊತ್ನ್ಯಾಗ ಸಿದ್ಧಾರೂಢ ಅಪ್ಪನ ಕರೆಸಿ ಪಾದ ಪೂಜೆ ಮಾಡಿ ಯಥಾಶಕ್ತಿ ದಕ್ಷಿಣ ಕೊಡಬೇಕು, ಅಪ್ಪಗೆ ಒಂದು ರೇಷ್ಮೆ ಶಾಲ್ ಹೊಸ್ತನು ಅಂತೇಳಿ ತನ್ನ ಮನಸ್ಸಿನಾಗ ಸಂಕಲ್ಪ ಮಾಡಿದ್ಲು. ಹುಡುಗ ಒಂಬತ್ತು ವರ್ಷದ್ದಾತು. ಆ ಪಾರಗ ಮುಂಜುವಿ ಮಾಡುವಂಥ ಸಂದರ್ಭದೊಳಗೆ ಏನಾತು ಅಂದ್ರೆ ಗಂಡಗೆ ಹೇಳಿದ್ಲು, ಇಲ್ಲಿ ತನ ನನ್ನ ಮಗ ಬದುಕ್ಯಾನ ಅಂತಂದ್ರೆ ಸಿದ್ಧಾರೂಢ ಅಪ್ಪನ ಆಶೀರ್ವಾದ, ಅವನ ಆಶೀರ್ವಾದದಿಂದನ ಹುಟ್ಟ್ಯದ ಏನು ಅಂತ ಕೇಳಿದ್ರೆ ನನ್ನ ಮಗಗ ಸಿದ್ಧಾರೂಢನ ಆಶೀರ್ವಾದ ಆಗಬೇಕು, ಅಪ್ಪನ ಮನೆಗೆ ಕರ್ಸುನು ಅಂದ್ರು. ಭಯಂಕರ ಕೆಂಡಾಮಂಡಲ ಆದ್ರಿ ಅವ ಮನುಷ್ಯ. ಅವ ಯಾವ ಜಾತಿ ಅದಾನ? ಅವ ಶೂದ್ರ ಅದಾನ. ನಾವು ಶ್ರೇಷ್ಠ ಬ್ರಾಹ್ಮಣರದೀವಿ. ಆ ಮನುಷ್ಯ ನಮ್ಮ ಮನೆಗೆ ಕರೆದ್ರ ನಮ್ಮನ್ನ ಜಾತಿಯಿಂದ ಹೊರಗಿಡ್ತಾರ. ಆ ಮನುಷ್ಯ ನಮ್ಮ ಮನ್ಯಾಗ ಹೆಜ್ಜೆ ಹಿಡ್ದಲ್ಲ, ನಮ್ಮ ಓಣ್ಯಾಗ ಬರೋಡ್ದಿಲ್ಲ ಅಂದವ. ಮುಂಜ್ವಿ ಮಾಡೋದಿನ ರಾತ್ರಿ ಎಲ್ಲ ತಯಾರು ಮಾಡಾಕತ್ತಾರ ಹೆಣ್ಮಗಳು. ಒಳಗೆ ಕೋಲ್ಯಾಗ ಬಾಗ್ಲ ಹಾಕೊಂಡು ಹೋಗಿ ಅಳ್ಕೋತ, ಗುರುನಾಥ ನನ್ನ ಸಂಕಲ್ಪ ಶ್ರೇಷ್ಠವಾದ ಸಂಕಲ್ಪ ಐತಿ, ನನ್ನ ಗಾಂಡ ಕೋಡಿ ಭಾಳ ಐತಿದು, ಯಪ್ಪ ನೀ ಹೆಂಗೆ ನಿನ್ನ ಹರಕಿ ತೀರ್ಸ್ಕೋತೀಯೋ ನೋಡ ಅಂದ್ಲಕ್ಕೆ ಹೆಣ್ಮಗಳು. ಅವಾಗ ಸಿದ್ಧಾರೂಢಕ್ಕೆ ಅಂತಃಕರಣಕ್ಕೆ ಪ್ರೇರಣಾ ಮಾಡಿದ್ರಲ್ಲಿ ನಮ್ಮಪ್ಪ ಬರ್ತಾನನ್ನೋ ನಂಬಿಕೆ ಆಯಿತು. ಮರುದಿವ್ಸ ಮತ್ತೆಲ್ಲ ದೇವ್ರ ಪೂಜೆ ಅದು ಮಾಡ್ಬೇಕಲ್ರಿ, ನೂರ ಎಂಟು ದೇವ್ರ ಏನ್ರಿ, ಎಲ್ಲ ವಿಠಲ್ ಮೂರ್ತಿ, ಸಾಲಿಗ್ರಾಮ, ಲಕ್ಷ್ಮೀನಾರಾಯಣ, ಗಣಪತಿ, ಎಲ್ಲ ಭಾಳ ಮೂರ್ತಿಗಳು ಇದ್ದೇವ್ರಿ. ಅವೆಲ್ಲ ಮೂರ್ತಿ ಪೂಜಾ ಮಾಡಬೇಕು ಅಂತ ಹೇಳಿ ಅವೆಲ್ಲ ದೇವ್ರು ತೆಗೆದು ಇಡಾಕ ಹೊಕ್ಕಾನ. ಎಲ್ಲ ಮೂರ್ತಿ ಸಿದ್ಧಾರೂಢಪ್ಪ ಆಗಿ ಕಾಣಕತ್ ಬಿಟ್ಟಿದ್ದು. ಅವ ಅಂದ, ಆ ಶೂದ್ರ ಸಿದ್ಧನ ನಮ್ಮ ಮನೆಗೆ ಕರೆಸಬಾರ್ದತ್ ವಿಚಾರ ಮಾಡಿದ್ರೆ ನನ್ನ ಹೆಂಡತಿ ದುಷ್ಟಳು, ಈಕಿ ಏನ್ ಮಾಡಾಳ ಅಂದ್ರ ಸಿದ್ಧನ ಮೂರ್ತಿ ತಂದು ನಮ್ಮ ಮನೆಯಾಗಿಟ್ಟು ಹಿಂಗಾರ ಪೂಜೆ ಮಾಡ್ಲಿ ಅಂತೇಳಿ ತನ್ನ ಆಸೆ ತೀರ್ಸ್ಕೊತಾಳ. ಬ್ಯಾಡಿ ದೇವ್ರು ನಮಗತ್ತೇಳಿ ತೆಗೆದು ಗಂಟು ಕಟ್ಟಿ ಮ್ಯಾಲ ಒಂದಿಷ್ಟು ದೇವ್ರಿದ್ದು. ನೀವು ಹಂಗೆ ಮಾಡ್ತೀರಿ ಯಾಕ್ರಿ? ಸಂದರ್ಭ ಬಂದಾಗ ದೇವ್ರು ಬರ್ತಾವತ್ತು ದೇವ್ರಾಸದ ಗಂಟು ಕಟ್ಟಿಡ್ತೀರಿ ಕರ್ಮಕ್ಕೆ. ಎಲ್ಲಿ ಹೋದಲ್ಲಿ ಒಂದು ತರುದ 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 ಅವನು ಇಟ್ಟಿಟ್ಟು ಅವನು ತಿಕ್ಕು ಮುಂದೆ ಗೊತ್ತಾಯ್ತು, ಚ ಬಾಯಾಗ ಮಣ್ಣಾಕ್ಲಿ ಚಂದ ಮಾಡ್ಲಿ ಒಳ್ಳೆ ದೇವ್ರ ಗಂಟು ಬಿದ್ದೀವೋ ನಮಗತ್ತೀರಿ ನೀವ. ಇವ ಏನ್ ಮಾಡಿದ ಅಂತಂದ್ರೆ ಮ್ಯಾಲ ಅಟ್ಟದ ಮ್ಯಾಲ ಪೆಟ್ಟಿಗೆ ಇತ್ತು, ತೆಗೆದು ನೋಡ್ತಾನ, ಅಲ್ಲಿ ಮೂರ್ತಿ ತೆಗೆದು ಪೂಜೆ ಮಾಡ್ ಮಾಡ್ಬೇಕಂತೇಳಿ ಅಲ್ಲಿನೂ ಸಿದ್ಧಾರೂಢ ಮೂರ್ತಿನೇ ಇರ್ಬೇಕ್ರೇ ಎಲ್ಲ. ಅವಾಗ ಅವ ಅಂದ, ಇದು ನನ್ನ ಕಣ್ಣಿಗೆ ಭ್ರಮ ಆಗ್ಯದ, ಬ್ಯಾಡಿದತ್ತೆ. ಮತ್ತೆ ಓಣ್ಯಾನ ಬ್ರಾಹ್ಮಣರನ್ನ ಕರೆದ, ನೋಡ್ರಿ ಎಲ್ಲ ಕಡೆ ಸಿದ್ಧನ ಮೂರ್ತಿನ ತಂದಾಳ, ಏನದ ನೋಡು ಅಂತಂದ್ರ ಅವಾಗ ಅವರೆಲ್ಲರ ಕಣ್ಣಿಗೆ ಮನೆಯಾಗಿದ್ದಂಥ ಇಪ್ಪತ್ತು ಮೂವತ್ತು ಮೂರ್ತಿಗಳ ಮೂರ್ತಿಗಳೆಲ್ಲ ಸಿದ್ಧಾರೂಢಪ್ಪ ಹಾಗೆ ಕಾಣಾಕತ್ತಿದ್ದ. ಅವಾಗ ಸಿದ್ಧಾರೂಢರ ಮಹಿಮೆಯನ್ನು ನಾನು ತಿಳಿಲಿಲ್ಲಪ್ಪ ಅಂಥೇಳಿ ಹೋಗಿ ತಪ್ಪಾತತ್ತೇಳಿ ಹೆಂಡ್ತಿಗೆ ಹೇಳಿ ಹೆಂಡ್ತಿ ಕರ್ಕೊಂಡು ಸಿದ್ಧಾರೂಢಪ್ಪನ ಕರ್ಕೊಂಡ್ ಬಂದ ಮನ್ಯಾಗ ಪಾದ ಪೂಜೆ ಮಾಡಿದತ್ರಿ ಅವ ಬ್ರಾಹ್ಮಣ. ನಮ್ಮಪ್ಪ ನಾವು ಯಾಕೆ ಈ ಸಿದ್ಧಾರೂಢರ ಬಗ್ಗೆ ಇಷ್ಟು ಮೈಯಾಗ ದೇವ್ರು ಬಂದಂಗೆ ಯಾಕೆ ಹೇಳ್ತೀವಂತಂದ್ರ, ನಮ್ಮಪ್ಪ ಯಾರನ್ನು ದ್ವೇಷ ಮಾಡಿಲ್ಲ, ನಮ್ಮಪ್ಪ ಯಾರನ್ನೂ ನಿಂದ ಮಾಡಿಲ್ಲ, ನಮ್ಮಪ್ಪ ತಾನೇ ಶ್ರೇಷ್ಠ ಅನ್ಕೊಂಡಿಲ್ಲ. ಲಕ್ಷ ಕೊಡ್ರಿ ನೀವೆಲ್ಲ ಸಿದ್ಧಾರೂಢರ ಭಕ್ತರದಿರಿ. ನಮ್ಮಪ್ಪ ಸಿದ್ಧಾರೂಢ ಯಾರನ್ನೂ ನಿಂದ ಮಾಡಿಲ್ಲ, ಯಾರಿಗೇನೂ ದ್ವೇಷ ಮಾಡಿಲ್ಲ, ಏನ್ರಿ ತಾನೇ ಶ್ರೇಷ್ಠ ಅಂದಿಲ್ಲ. ಇಷ್ಟು ಒಂದು ಕೆಟಗರಿ. ಇನ್ನೊಂದು, ಮಠದ ಬಾಗಿಲಿಗೆ ಬಂದಾಗ ಎಂದೂ ಜಾತಿ ಕೇಳಿಲ್ಲ ನಮ್ಮ ಅಪ್ಪ ಸಿದ್ಧಾರೂಢ. ಎದೆ ತಟ್ಟಿ ಹೇಳ್ಕೋರಿ ಸಿದ್ಧಾರೂಢ ಅಪ್ಪನ ಭಕ್ತರದಿವತ್ತೇಳಿ. ಮಠಗಳು ಭಾಳ ಅದಾವ, ನೀ ಯಾ ಜಾತಿ ಅದಿ ಅಂತ ಕೇಳಿ ಒಳಗ್ ಕರಿ ಮಠಗಳು ಎಷ್ಟಿಲ್ಲ. ಯಾರ್ಯಾರು ಯಾವ್ಯಾವ ಜಾತಿ ಅದಾವ ಅಂತೇಳಿ ಹಂಗ ಪಂಕ್ತಿ ಭೇದಗಳನ್ನ ಊಟದೊಳಗ, ತಾಟಿನೊಳಗ, ಅನ್ನದೊಳಗ ಭೇದ ಮಾಡುವಂತ ಮಠ ಎಷ್ಟದಾವ? ಸಾವಿರಾರು ಮಠಗಳದಾವ ನಮ್ಮ ಕರ್ನಾಟಕದಾಗ. ಆದ್ರ ನಮ್ಮ ಮಠದಾಗ ಹಂಗದಾವ್ರಿ ಸಿದ್ಧಾರೂಢಪ್ಪನ ತೆಕ್ಕ. ಬಂದವರೆಲ್ಲ ಭಕ್ತರು, ಬಂದವರೆಲ್ಲ ಸಿದ್ಧಾರೂಢನ ಮಕ್ಕಳು, ಎಲ್ಲರಿಗೂ ಒಂದೇ ತಾಟ. ಎಲ್ಲಾರು ಉಂಡು ತಾಟದಾಗ ಎಲ್ಲಾರು ಉಣ್ಬೇಕು, ಎಲ್ಲರಿಗೆ ಏನು ಪ್ರಸಾದ ಅದ ಅದೇ ಪ್ರಸಾದ ಉಣ್ಬೇಕು. ಇಂತಹ ಪಂಕ್ತಿ ಭೇದ ರಹಿತವಾಗಿರ್ತಕ್ಕಂಥ ಸಂಪ್ರದಾಯ, ಪಂಕ್ತಿ ಭೇದವನ್ನ ನಿರ್ಮೂಲನ ಮಾಡಿರ್ತಕ್ಕಂತಹ ಗುರುನಾಥ ನಿಮಗೆ ಎಲ್ಲಾರ ಸಿಗ್ತಾನೇನ್ರಪ್ಪ? ಸಿಗಾಕ ಸಾಧ್ಯ ಇಲ್ಲ. ಹೊಡ್ರಿ ಚಪ್ಪಾಳಿ.
ಎಂತ ಸಿದ್ಧ ನೀವು ಎದಕ್ಕರ ಹೆಮ್ಮೆ ಪಡ್ಕೋತಿರ್ಲೋ ಗೊತ್ತಿಲ್ಲ, ಎದೆ ತಟ್ಟಿ ಹೇಳ್ರಿ. ನೀವು ಯಾವ ಸಂಪ್ರದಾಯ ಅಂದ್ರೆ ಎದೆ ಉಬ್ಬಿಸಿ ನಮ್ಮಪ್ಪ ಸಿದ್ಧಾರೂಢನ ಭಕ್ತರದಿವಂತ ಹೇಳ್ರಿ, ಕೈಲಾಸಕ್ಕೆ ಮುಟ್ಟುವಂಗ ಹೇಳ್ರಿ. ಅದ್ರೊಳಗೇನು ಬಿಡೆ ಇಲ್ಲ, ಅಂಜಿಕಿಲ್ಲ, ಅಳಕಿಲ್ಲ. ಯಾಕ ನಮ್ಮಪ್ಪ ಅಂತ ಶ್ರೇಷ್ಠ ಗುರುನಾಥ ಅದಾನ.